ಸ್ನೇಹಿತರೆ, ಇವತ್ತು ನಾನು ಕಣಗಲೆ ಹೂವು ತಂದಿದ್ದೀನಿ. ಅದನ್ನು ಯಾವ ರೀತಿ ಹಾರ ಪೋಣಿಸೋದು, ಜೊತೆಗೆ ಅದರಿಂದ ಕೆಲವೊಂದು ಟಿಪ್ಸ್ ಕೊಡ್ತೀನಿ, ಅದನ್ನು ಮೇಂಟೈನ್ ಮಾಡಿ. ಈಗ ನಾನು ಒಂದು ಪಾಕೆಟ್ ಅಂದರೆ ಫುಲ್ ಪಾಕೆಟ್ ತಂದಿದ್ದೀನಿ. ಅದರಲ್ಲಿ ಎಷ್ಟು ಬೇಕೋ ಅಷ್ಟು ಭಾಗನ ಮಾತ್ರ ನಾವು ತಗೋಬೇಕು. ಪೂರ್ತಿಯಾಗಿ ನಾವು ಹರಡ್ಕೊಂಡು ಮುಂದೆ ಹಾಕ್ಕೊಂಬಿಟ್ರೆ ಎಲ್ಲ ಹೂವನ್ನು ನಿಜವಾಗ್ಲೂ ಎಲ್ಲ ಹರಡ್ಬಿಟ್ಟು ಅದೇನಾಗತ್ತೆ, ಎಲ್ಲ ಒಂಥರ ಬಾಡೋದಂಗೆ ಆಗ್ಬಿಡತ್ತೆ. ಸೊ ಅವ್ರು ಯಾವ ರೀತಿ ಟೈಟಾಗಿ ಕಟ್ಕೊಟ್ಟಿರ್ತಾರೋ ಅದೇ ಥರನ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಎತ್ಕೊಂಡು ನೀಟಾಗಿ ಅದೇ ಥರ ಕಟ್ಟಿ ಇಡಬೇಕು, ಇಲ್ಲಾಂದರೆ ಹಾಳಾಗತ್ತೆ. ನಾನು ಅದೇ ಥರ ಸ್ವಲ್ಪ ತೊಗೊಂಡು ನಾನೇನು ಮಿಕ್ಕಿದ್ದನ್ನು ದಾರ ಸುತ್ತಿ ಇಡ್ತಾಯಿದ್ದೀನಿ. ದಾರ ಆದರೂ ಸುತ್ತಿ, ಇಲ್ಲಾಂದರೆ ಒಂದು ಟೈಟಾಗಿ ರಬ್ಬರ್ ಬ್ಯಾಂಡ್ ಆದರೂ ಹಾಕಿ ಇಡಬೇಡಿ. ಫ್ರಿಜ್ಜಲ್ಲಿ ಇಡಬೇಕು, ಯಾವುದೇ ಕಾರಣಕ್ಕೂ ಹೊರಗಡೆ ಇಡಬೇಡಿ. ಇಲ್ಲಿ ನಾನು ಕಟ್ಟೋವರೆಗೂ ಸ್ವಲ್ಪ ಹೊತ್ತು ಸುಮ್ಮನೆ ಹಂಗೆ ಹೊರಗಡೆ ಇಟ್ಕೋತಾ ಇದ್ದೀನಿ ಅಷ್ಟೇ. ನೋಡಿ, ಅದೇ ಥರ ಇದು ಒಂದು 15 ದಿನಗಳ ಕಾಲ ನೀವು ಯಾವ ರೀತಿ ಇದೇ ಥರ ಕಟ್ಟಿಟ್ಟರೆ 15 ದಿನಗಳ ಕಾಲ ಇದನ್ನ ಬಳಸ್ಬೋದು. ನಾವು ಹಾರ ಪೋಣಿಸೋದಕ್ಕೆ ಮೊದಲು ಇದರಲ್ಲಿ ಕೆಲವೊಂದು ಹರಡಿರೋ ಅಂಥ ಹೂಗಳಿರ್ತದಲ್ಲ, ಅದನ್ನೆಲ್ಲ ನೀಟಾಗಿ ತೆಗೆದುಬಿಡಬೇಕು. ಯಾಕಂದರೆ ತುಂಬ ಅರಳಿ ಬಿಟ್ಟರೆ ಅದನ್ನು ನಾವು ಏನಾದರೂ ಹಾರ ಪೋಣಿಸಿದ್ರೆ ಅದು ಬೇಗ ಬಾಡೋಗ್ಬಿಡತ್ತೆ. ಆದ್ದರಿಂದ ನಾವು ಸ್ವಲ್ಪ ನೋಡಿಕೊಂಡು ಸ್ವಲ್ಪ ಮೊಗ್ಗಂಗಿರೋದನ್ನ ಮಾತ್ರ ಚೂಸ್ ಮಾಡಿಕೊಂಡು ಹಾರ ಹೊಲಿದ್ರೆ ಫ್ರೆಶ್ ಆಗಿರತ್ತೆ. ಅಂದರೆ ಬೆಳಗ್ಗೆ ಕಟ್ಟಿದ ಅಟ್ಲೀಸ್ಟ್ ಒಂದು ಮಧ್ಯಾಹ್ನ ಸಂಜೆವರೆಗೂ ಫ್ರೆಶ್ ಆಗಿರತ್ತೆ. ಕಟ್ಟುವಾಗಲೇ ಹಾರ ಪೋಣಿಸೋವಾಗಲೇ ಅರಳಿರೋದೇ ಹಾಕಿಬಿಟ್ರೆ ಅದು ಬೇಗ ಬಾಡೋಗ್ಬಿಡತ್ತೆ. ಸೊ ನಾನಿಲ್ಲಿ ಅದೇ ಥರ ತುಂಬ ಹರಳಿರೋಂಥ ಹೂಗಳನ್ನ ಸಪ್ರೇಟ್ ಮಾಡ್ತಾಯಿದ್ದೀನಿ. ಈ ಮೇಯ್ನ್ ಥಿಂಗ್ ಹೇಳಬೇಕು ನಿಮಗೆ ಏನಪ್ಪ ಅಂದರೆ, ಕಣಗಲೆ ಹೂವು ತುಂಬ ಪಾಯ್ಸನ್ನು. ಯಾಕಂದರೆ ಇದು ನಾನು ಕೇಳ್ಪಟ್ಟೆ, ಇದು ರೀಸೆಂಟಾಗಿ ತುಂಬ ಪಾಯ್ಸನ್ ಇರುತ್ತೆ. ಹೂವು ಕಟ್ಟುವಾಗಲಿ ಮಕ್ಕಳನ್ನ ಹತ್ರ ಸೇರಿಸ್ಬೇಡಿ ಯಾವುದೇ ಕಾರಣಕ್ಕೂ. ಮತ್ತು ನೀವು ಅಷ್ಟೇ ಹೂವು ಕಟ್ಟುವಾಗ ಕೈ ತೊಗೊಂಡು ಬಾಯಲ್ಲಿ ಏನಾದ್ರು ತಿನ್ನೋದಾಗಲಿ ಅದೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ನಂತರ ಈಗ ನಾನು ಹೂವು ಕಟ್ಟೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಅಳತೆ ನೋಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಫೋಟೋಗೆ ಆ ಮೆಜರ್ಮೆಂಟ್ ನೋಡಿಕೊಂಡು ನೀಟಾಗಿ ಒಂದು ಸೂಜಿಗೆ ದಾರ ಹಾಕ್ಕೊಂಡು ಪೋಣಿಸೋದಕ್ಕೆ ಮೊದಲು ನೋಡಿ ಸ್ವಲ್ಪ ಮುಂಭಾಗದಲ್ಲಿ ಕೆಳಭಾಗ ಮತ್ತು ಕೊನೆ ಭಾಗದಲ್ಲಿ ಎರಡೂ ಸ್ವಲ್ಪ ಸ್ಪೇಸ್ ಬಿಡಬೇಕು. ಯಾಕಂದರೆ ನಾವು ಹೂವು ಹಾಕೋಕ್ಕೆ ಜಾಗ ಬೇಕಲ್ಲ ಕಟ್ಟೋದಕ್ಕೆ, ಅದಕ್ಕೋಸ್ಕರ ಇಲ್ಲಿ ನಾನು ಎರಡು ಹೂವು ತೊಗೊಂಡು ನೀಟಾಗಿ ಗಂಟು ಹಾಕ್ಕೊಂಡಿದ್ದೀನಿ. ಹೂವು ಕಟ್ಟೋ ಥರನೇ ಎರಡು ಗಂಟು ಹಾಕ್ಕೊಂಡು ಆಮೇಲೆ ಪೋಣ್ಸೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಕೊನೆಗೂ ಹಾಕ್ಬಾರ್ದು, ಮುಂದಕ್ಕೂ ಹಾಕ್ಬಾರ್ದು, ಎರಡಕ್ಕೂ ಸೆಂಟ್ರಲ್ಲಿ ನೋಡಿಕೊಂಡು ನೀಟಾಗಿ ಒಂದೊಂದಾಗೇ ನೋಡಿ ಸುತ್ತಲೂ ಪೋಣಿಸ್ಕೊಳ್ತಾ ಬರಬೇಕು. ಕೆಲವ್ರಿಗೆ ಗೊತ್ತು ಪೋಣಿಸೋದೆಲ್ಲ, ಕೆಲವ್ರಿಗೆ ಗೊತ್ತಿರಲ್ಲ. ಸೊ ಗೊತ್ತಿಲ್ಲದಿರೋರಿಗೆ ಇದು ತುಂಬ ಯೂಸ್ಫುಲ್ ಆಗತ್ತೆ. ನಿಧಾನವಾಗಿ ನೋಡಿ ಹಾರ ಹೊಲ್ಕೊಳ್ಳಿ, ತುಂಬಾ ಚೆನ್ನಾಗಿ ಕಾಣುತ್ತೆ ಸ್ನೇಹಿತರೆ. ನಂದು ಪ್ರೀವಿಯಸ್ ವೀಡಿಯೋಲ್ಲಿ ಗಣಪತಿಗೆಲ್ಲ ನಾನು ತಲೆ ಮೇಲೆ ಕಿರೀಟ ಥರ ಇಟ್ಟಿದ್ದೆ, ಅದೆಲ್ಲ ನೋಡಿರ್ಬೋದು. ಫೋಟೋಸ್ಗಂತೂ ಸಕ್ಕತ್ತಾಗಿ ಕಾಣುತ್ತೆ, ನೋಡೋದಕ್ಕೂ ಅಷ್ಟೇ. ಈ ಕಲರು ಪಿಂಕ್ ಕಲರ್ ಆಗಿರೋದ್ರಿಂದ ಇದ್ರಲ್ಲಿ ಕಲರ್ ಕಲರು ಬರುತ್ತೆ, ಯಾವ ಕಲರ್ ಆದರೂ ಇದ್ರಲ್ಲಿ ಚೆನ್ನಾಗೇ ಕಾಣುತ್ತೆ.
ನೋಡಿ, ಈ ಥರ ಸುತ್ತಲೂ ಹೊಲ್ಕೊಂಡು ಎಳ್ಕೊಂಬಿಡಿ. ನಾನು ಇಲ್ಲಿ ಫುಲ್ ವಿಡಿಯೋ ಫುಲ್ ಹೊಲಿಯೋದನ್ನು ಹಾಕಲ್ಲ, ಯಾಕಂದರೆ ಲೆಂತಿ ವಿಡಿಯೋ ಆದರೆ ನಿಮ್ಗೆ ಕೂಡ ಬೋರ್ ಆಗಿಬಿಡತ್ತೆ. ಆದ್ದರಿಂದ ನೋಡಿ ಹೊಲ್ದಿದ್ದಾಯಿತು. ಮತ್ತು ಫಾಸ್ಟಾಗಿ ಆಗತ್ತೆ, ದೊಡ್ಡದಾಗಿರೋದ್ರಿಂದ ಹೂ ಕೈಗೆ ಚೆನ್ನಾಗಿ ಸಿಗುತ್ತಲ್ವ, ಬೇಗ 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 ಆಗಿಬಿಡತ್ತೆ. ಸೊ ನಂದು ಹೊಲ್ದಿದ್ದಾಯಿತು, ನೋಡ್ತಿರ್ಬೋದು. ಎಷ್ಟು ಬೇಕೋ ಅಷ್ಟು ಹೊರಗಡೆ ಹಾಕ್ಕೊಳ್ಳಿ, ಮೊದಲೇ ಹೇಳ್ತಾ ಇದ್ದೀನಿ. ಅದು ಬೇಗ ಬೇಗ ಹರಳ್ಬಿಡತ್ತೆ. ಹರಳ್ದಾಗ ಏನಪ್ಪ ಆಗತ್ತಂದರೆ ಬಾಡ್ದಂಗೆ ಆಗ್ಬಿಡತ್ತೆ. ಕರೆಕ್ಟಾಗಿ ಹೊಲ್ದಿದ್ದೀನಿ, ನೋಡ್ತಿರ್ಬೋದು ನೀವು. ಈಗ ನೆಕ್ಸ್ಟು ಯಾವ ರೀತಿ ಸ್ಟೋರ್ ಮಾಡೋದಂದರೆ, ಒಂದು ಪ್ಲಾಸ್ಟಿಕ್ ಕವರ್ ತಗೊಳ್ಳಿ, ಅದರಲ್ಲಿ ನೀಟಾಗಿ ಪ್ರೆಸ್ ಮಾಡಬಾರ್ದು. ನೋಡಿ, ಈ ಥರ ನಾನು ಸುತ್ತಿ ನೀಟಾಗಿ ಇಟ್ಟಿದ್ದೀನಿ. ಯಾವುದೇ ಕಾರಣಕ್ಕೂ ಪ್ರೆಸ್ ಮಾಡಿ ಹೇಗಾದರೆ ಹಾಗೆ ತುರುಕಿದ್ರೆ ನಿಜವಾಗ್ಲೂ ಅಲ್ಲೇ ಕಟ್ಟುವಾಗಲೇ ಬಾಡ್ದಂಗೆ ಆಗತ್ತೆ. ನೆಕ್ಸ್ಟ್ ನಾವು ಹಾಕುವಾಗ ಹೂವು ಚೆನ್ನಾಗೇ ಕಾಣಲ್ಲ. ಈ ಥರ ಲೂಸಾಗಿ ಅಂತ ಒಂದು ದೊಡ್ಡ ಕವರಲ್ಲಿ ಹಾಕಿ ಒಂದು ರಬ್ಬರ್ ಬ್ಯಾಂಡ್ ಹಾಕಿ ನೀಟಾಗಿ ಹಾಗೆ ಒಳಗಡೆ ಇಟ್ಬಿಡಿ. ಈ ಹೂವನ್ನು ಮಾತ್ರ ಸ್ವಲ್ಪ ಡೆಲಿಕೇಟಾಗಿ ನೋಡಬೇಕಾಗತ್ತೆ, ಆದ್ದರಿಂದ ಹೇಳ್ತಾ ಇದ್ದೀನಿ. ಇದು ಒನ್ ಡೇ ಇರುತ್ತೆ ಅಷ್ಟೇ, ನೀವು ಬೇಗನೆ ಕಟ್ಟಿಟ್ರೆ ಇರೋದಿಲ್ಲ, ಅದಂತೂ ಹೇಳ್ತಾ ಇದ್ದೀನಿ. ಇವತ್ತು ನಾಳೆ ಪೂಜೆ ಅಂದರೆ ಇವತ್ತು ಕಟ್ಟಿಡಬೇಕಾಗತ್ತೆ ಅಷ್ಟೇ. ಸೊ ಸ್ನೇಹಿತರೆ, ನೋಡಿದ್ರಲ್ಲ, ಇವತ್ತು ಕಣ್ಗಲೆ ಹೂವು ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿರೋ ಒಂದೇ ಒಂದು ಲೈಕ್ ಕೊಡಿ. Thank you very much.